Hi hello ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಅಬ್ಬಾ ಸಂಡೇ ಬಂತಲ್ಲ ಅಂತ ಒಂಥರ ಖುಷಿ ಆದರೆ, ಅಯ್ಯೋ ಭಾನುವಾರ ಮುಗ್ದೋಗ್ತಾ ಇದೆಯಲ್ಲ ಅಂತ ಇನ್ನೊಂಥರ, ಅಯ್ಯೋ ಭಾನುವಾರಪ್ಪ ಎಷ್ಟು ಕೆಲಸಗಳು ಪೆಂಡಿಂಗ್ ಕೆಲಸ ಎಲ್ಲ ಮಾಡ್ಕೋಬೇಕಲ್ಲ ಅಂತ ಇನ್ನೊಂದು ರೀತಿ. ಮೂರು ಥರ ಮನಸ್ಸನ್ನು ಇಟ್ಕೊಂಡು ಕೆಲಸ, ಅದರಲ್ಲೂ ವರ್ಕಿಂಗ್ ವುಮೆನ್ ಅಂತಂದ್ರೇ ಹಾಗೆ ಮೂರು ಥರ ಮನಸ್ಸನ್ನು ಇಟ್ಕೊಂಡು ಕೆಲಸನ ಶುರು ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಅದೇ ತಲೆ ಒಳಗಡೆ ಬರೋದು, ಇನ್ನೊಂದು ಇನ್ನೊಂದು ದಿನ ರಜಾ ಕೊಟ್ಟಿದ್ರೆ ನೀವು ಅಪ್ಪನ ಮನೆಗೆ ಗಂಟೋಗ್ತಿತ್ತಾ ಅಂದ್ಕೊಂಡೇ ಪ್ರತಿ ಸಲನೂ ನಾನು ನನ್ಗೆ ಅಂದ್ಕೊಂಡೇ ಎದ್ದೇಳೋದು ನಾನು. ಆ ಥರ ಆಯಿತು ಇವತ್ತು ಹಾಗೇ ಎದ್ದಿದ್ದು. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮಾಡಿ ಸ್ವಲ್ಪ ಲೇಟಾಗಿ ಎದ್ದಿದ್ದು ಇವತ್ತು ಭಾನುವಾರ ಅಲ್ವಾ ಅಂತ ಅಂದ್ಬಿಟ್ಟು ಎದ್ದು ಮಲಗಿರೋದೆಲ್ಲ ತೆಗೆದಾಕ್ಬಿಟ್ಟು ಮಿಕ್ಕಿದ ಕೆಲಸ ಶುರು ಮಾಡ್ಕೊಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ನೋಡ್ತಾ ಇದ್ದೀರಾ, ಏನಪ್ಪ ಇವರು ನೆಲದಲ್ಲಿ ಮಲ್ಕೊಳ್ತಾರೆ ಅಂತ ಆಶ್ಚರ್ಯನಾ? ಹೌದು, ನಾವು ನೆಲದಲ್ಲೇ ಮಲಗೋದು, ಹಾಸಿಗೆ ಮೇಲೆ ಮಲಗೋದಿಲ್ಲ. ಹಾಸಿಗೆ ಮೇಲೆ ಮಲಗಿದ್ರೆ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಂದ್ಬಿಟ್ಟು ನೆಲದಲ್ಲೇ ಮಲಗೋದು. ಚಾಪೆ, ಅದ್ರ ಮೇಲೆ ಕೌದಿ, ಆಮೇಲೆ ಕೌದಿ ಅಷ್ಟೇ, ಎರಡೇ ಇರೋದು. ಇನ್ನೇನು ಹೆಚ್ಚಾಗಿ ಏನು ಮೆತ್ತಗಿರಲಿ ಅಂತ ಏನು ಹಾಸ್ಕೊಳ್ಳೋದಿಲ್ಲ. ಇನ್ನು ಟೇಬಲ್ ಮೇಲೆಲ್ಲ ಕುತ್ಕೊಂಡು ಊಟ ಮಾಡೋದಿಲ್ಲ, ನೆಲದಲ್ಲೇ ಕುತ್ಕೊಂಡು ಊಟ ಮಾಡೋದು. ಈ ರೀತಿ ಕೆಲವೊಂದು ಅಭ್ಯಾಸಗಳನ್ನು ಮನೆಯಲ್ಲಿ ನಡೀತಾ ಇದೆ, ನಡೆಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಆಗಲೇ ಹೇಳಿದೆ, ನಾನು ತುಂಬ ಸಲ ಹೇಳಿದ್ದೀನಿ, ನಮ್ಮ ಲೈಫು ತುಂಬ ಸಿಂಪಲ್ಲು. ನನ್ನ ಮನೆಯಲ್ಲಿ ಫರ್ನಿಚರ್ಸ್ ಅಂತ ಇರೋದು ಇದೊಂದು ದಿವಾನ್ ಕಾಟ್ ಇದೆ, ಇನ್ನೊಂದು ಟಿ ವಿ ಸ್ಟ್ಯಾಂಡ್, ಅವೆರಡು ಬಿಟ್ಟರೆ ಬೇರೆ ಇನ್ಯಾವುದೇ ರೀತಿಯಾದ ಎರಡು ಪ್ಲಾಸ್ಟಿಕ್ ಚೇರ್ ಇದೆಯಪ್ಪ ನೋಡಿ, ಅದನ್ನು ಮರೆತ್ಕೊಂಡ್ಬಿಟ್ಟಿದೆ, ಅದಿದೆ. ಅದು ಬಿಟ್ಟರೆ ಇನ್ಯಾವುದು ನಮ್ಮ ಮನೆಯಲ್ಲಿ ಸೋಫಾ ಸೆಟ್ ಇರ್ಬೋದು, ಮತ್ತು ಅದು ಅಷ್ಟೆಲ್ಲ ಯಾಕೆ, ಒಂದು ಗೋಡ್ರೇಜ್ ಬೀರು, ಹಳೇ ಬೀರು ಇದೆ, ಅಷ್ಟು ಬಿಟ್ಟರೆ ಬೇರೆ ಏನನ್ನೂ ನಾವು ತಗೊಂಡಿಲ್ಲ. ತಗೋಬೇಕು ಖಂಡಿತ ಇಲ್ಲ ಅಂತಂತಲ್ಲ, ಬಟ್ ಈಗ ಅವಶ್ಯಕತೆ ಇಲ್ಲ ಅಂತ ತಗೊಂಡಿಲ್ಲ ಅಷ್ಟೇ. ಇವಾಗ ಹಿಂಗನ್ನು ನೋಡ್ತಾ ಇದ್ದೀರಾ, ಎಲ್ಲರೂ ಹೆಸ್ರು ಕೇಳ್ತೀರಾ, ಏನಕ್ಕ ಇದು ಹೆಸ್ರು ಏನು ಹೇಳಿ ಅಂತ. ಹೆಸರೇ ಇಲ್ಲ ರೀ ಹಿಂಗಿಗೆ, ಅದು ಸ್ವಂತ ಓನ್ ಬ್ರ್ಯಾಂಡ್ ಅವರು, ಹೆಸರೇ ಇಲ್ದಿರ ಹಾಗೇನೆ ಒಂದು ಖಾಲಿ ಬಾಟಲ್ಗೆ ತುಂಬಿ ಮಾರ್ತಕ್ಕಂಥದ್ದು. ಇದು ಟೂ ಹಂಡ್ರೆಡ್ ರುಪೀಸು ಅಷ್ಟು ಅಷ್ಟು ಸಣ್ಣ ಬಾಟ್ಲಿಗೆ. ಜೀರಿಗೆ ಕಷಾಯ ಮಾಡ್ಕೊಂಡು ಕುಡ್ಕೋತೀನಿ, ಅದ್ರ ಜೊತೆಗೆ ಸ್ವಲ್ಪ ಒಂದು ಚಿಟಕಿಯಷ್ಟು ಹಿಂಗೆ ಹಾಕ್ಬಿಟ್ಟು ಚೆನ್ನಾಗಿ ಗೋಟಾಯಿಸ್ಬಿಟ್ಟು ಕುಡಿದ್ರೆ ತುಂಬ ಹೆಲ್ತಿಗೆ ಒಳ್ಳೆಯದು. ನಮ್ಮ ಏನಾದ್ರು ಚಿಕ್ಕಮಗಳೂರು ಕಡೆ ಬಂದರೆ ಎಮ್ ಜಿ ರೋಡಲ್ಲಿ ಇದು ನಮ್ಮ ಅಂಗಡಿ ಅಂತ ಬರುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಅಂಗಡಿ ಅಂಗಡಿ ಅದು ನಮ್ಮ ಅಂಗಡಿ ಅಂತಲೇ ಹೆಸರು. ಅಲ್ಲಿಗೆ ಬಂದು ಇಂಗು ಅಂತ ಕೇಳಿ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಬಂದರೆ ಖಂಡಿತ ತೊಗೊಂಡೋಗಿ. ಬೇರೆ ಎಲ್ಲೂ ಆ ಥರ ಇಂಗುನ ನಾನು ನೋಡೇ ಇಲ್ಲ ಬಿಡಿ. ನಮ್ಮ ಮೈಸೂರಲ್ಲಿ ನೋಡಿದ್ದಿದ್ದು ಬಿಟ್ಟರೆ ಅದು ಮಾರ್ಕೆಟಲ್ಲಿ ನಾಮ್ ನಾಮದವ್ರ ಅಂಗಡಿ ಅಂತ ಬರುತ್ತೆ, ಬರೀ ಹಪ್ಳದ ಖಾರ ಎಲ್ಲ ಕೊಡ್ತಾರೆ ಅವರು. ಅವ್ರ ಅಂಗಡಿನಲ್ಲಿ ಬಿಟ್ಟರೆ ಮತ್ತೆ ಇಲ್ಲೇ ನೋಡ್ತಾ ಇರೋದು ಇಷ್ಟು ಚೆನ್ನಾಗಿರೋ ಇಂಗನ್ನು, ಆಯಿತಾ.
ದೋಸೆ ಎಲ್ಲ ಚೆನ್ನಾಗಿ ಉಕ್ಕು ಬಂದಿತ್ತು. ಅದನ್ನು ಕುಕ್ಕರ್ಗೆ ಹಾಕಿ ಮುಚ್ಚಿಟ್ಬಿಟ್ರೆ ಬೆಚ್ಚಗಿರುತ್ತಲ್ವ, ಬೇಗ ಉಕ್ಕು ಬರುತ್ತೆ ಅಂದ್ಬಿಟ್ಟು ಹಾಗಾಗಿ ಕುಕ್ಕರ್ಗೆ ಹಾಕಿ ಮುಚ್ಚಿಡ್ತೀನಿ. ಪ್ಲಾಸ್ಟಿಕ್ ಡಬ್ಬಕ್ಕೆಲ್ಲ ಹಾಕಿ ಮುಚ್ಚಿಡೋದಿಲ್ಲ, ಯಾಕೆಂದರೆ ಅಷ್ಟೊಂದು ಹೆಲ್ತ್ಗೆ ಒಳ್ಳೇದಲ್ಲ ಅಂತ. ಹಾಗೆ ಹುರುಳಿಕಾಳು ನೆನೆ ಹಾಕ್ಬಿಡೋಣ ಅಂತಂದ್ಬಿಟ್ಟು ಹುರುಳಿಕಾಳೆಲ್ಲ ಸೋಸ್ಕೊತಾ ಇದ್ದೀನಿ. ಈ ಹುರುಳಿಕಾಳು ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಇದರಿಂದ ಏನನ್ನು ಕಂಡುಹಿಡಿಬೋದು ಗೊತ್ತಾ? ಮದ್ದಾಕಿರೋದನ್ನು ಕಂಡುಹಿಡಿಬೋದು. ಹೌದು, ನನಗೆ ಹೊಟ್ಟೆ ಯಾರ್ದೋ ಮನೆಗೆ ಹೋಗಿ ಊಟ ಮಾಡಿದೆ, ಯಾವುದೋ ಹೋಟೆಲಲ್ಲಿ ಊಟ ಮಾಡಿದೆ, ಯಾರೋ ಏನೋ ಕೊಟ್ಟರು, ಏನೋ ಕುಡಿದೆ, ಏನೋ ತಿಂದೆ, ಆ ತಿಂದ ಮೇಲಿಂದ ಹೊಟ್ಟೆ ಊದ್ಕೋತಾ ಇದೆ, ಏನು ಮಾತ್ರೆ ತಗೊಂಡ್ರು ವಾಂತಿ ಕಡಿಮೆ ಆಗ್ತಾಯಿಲ್ಲ, ಬೇದಿ ಕಡಿಮೆ ಆಗ್ತಾಯಿಲ್ಲ, ಹೊಟ್ಟೆ ಊತನೂ ಕಡಿಮೆ ಆಗ್ತಾಯಿಲ್ಲ, ಏನೋ ಅಂತ ಊಟನೂ ಸೇರ್ತಾ ಇಲ್ಲ, ಏನಂತ ಗೊತ್ತಿಲ್ಲ, ಏನಾಗಿದೆಯೋ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಿರೋರು ಈ ಒಂದು ಹುರುಳಿಕಾಳನ್ನು ನೀವು ಮಾಡ್ತಕ್ಕಂತಹ ರೀಸಸ್ನಲ್ಲಿ ನೆನೆ ಹಾಕಿದ್ರೆ ಖಂಡಿತ ರಿಸಲ್ಟ್ ಗೊತ್ತಾಗುತ್ತೆ. ಏನಪ್ಪ ರೇ ಉಚ್ಚೆನಲ್ಲಿ ಹುರುಳಿಕಾಳು ನೆನೆ ಹಾಕದ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಹುರುಳಿಕಾಳು ತಗೊಳ್ಳಿ, ಒಂದು ಸ್ಪೂನಷ್ಟು. ಊಟ ಮಾಡ್ತೀವಲ್ಲ ಆ ಸ್ಪೂನಲ್ಲಿ ಒಂದು ಸ್ಪೂನ್ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ತೆಂಗಿನಕಾಯಿ ಕರಟ ಇದ್ದೇ ಇರುತ್ತಲ್ವ, ಚಿಪ್ಪು, ತೆಂಗಿನಕಾಯಿ ಚಿಪ್ಪು, ಅಲ್ಲಿಗೆ ನಿಮ್ಮ ಯೂರಿನ್ ಪಾಸ್ ಮಾಡ್ಕೊಳ್ಳಿ, ಆಯಿತಾ? ಯೂರಿನ್ ಪಾಸ್ ಮಾಡಿಕೊಂಡು ಒಂದು ಚಮಚ ಹುರುಳಿನ ಅದರೊಳಗಡೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಬೆಳಗ್ಗೆ ಎದ್ದು ನೋಡಿ, ಆ ಹುರುಳಿಕಾಳು ಏನಾದರೂ ಸಂಪೂರ್ಣವಾಗಿ ಕಪ್ಪಾಗಿದ್ರೆ ಅದು ಮದ್ದಾಕಿದ್ದಾರೆ ಅಂತ. ಏನು ಕಪ್ಪಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಒಂದೋ ಎರಡೋ ಕಪ್ಪಾಗಿದೆ ಅಂತಂದರೆ ಖಂಡಿತ ಮದ್ದಾಕಿಲ್ಲ ಅಂತ. ಫುಲ್ಲು ಸಂಪೂರ್ಣ ಕಪ್ಪಾಗಿದ್ರೆ ಮದ್ದಾಕಿದ್ದಾರೆ, ಕಪ್ಪ ಆಗಿಲ್ಲ ಅಂತಂದರೆ ಮದ್ದಾಕಿಲ್ಲ ಅಂತ ಅರ್ಥ. ಇದನ್ನು ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಪರೀಕ್ಷೆ ಮಾಡ್ತಾರೆ. ಕೆಲವ್ರು ಹೆಂಗೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರು ಮುಟ್ತೀರಾ, ನುಗ್ಗೆ ಸೊಪ್ಪು ಇಲ್ಲ ತುಂಬೆ ಸೊಪ್ಪನ್ನು ರಸ ಕೈ ಅಂಗೈಗೆ ಹಿಂಡ್ತಾರೆ. ಅದು ಸರಿ ಇಲ್ಲ. ಯಾಕೆಂದರೆ ಬಾಡಿ ಹೀಟಾದರೂ ಸಹ ಮೊಸರು ಥರ ಎತ್ಕೊಳ್ಳುತ್ತೆ, ಅದು ಕರೆಕ್ಟ್ ರಿಸಲ್ಟ್ ಕೊಡೋದಿಲ್ಲ. ಕರೆಕ್ಟ್ ರಿಸಲ್ಟ್ ಬೇಕು ಅಂದರೆ ಈ ಹುರುಳಿ ಕಾಳನ್ನು ನೆನೆ ಹಾಕಿ. ಅವ್ವ ಏನು ಮಾಡ್ತಿತ್ತು ಅಂದರೆ ಸೀಗೆಕಾಯಿ, ಸೀಗೆಕಾಯಿ ಬೀಜ ಬರುತ್ತೆ ಗೊತ್ತಾ? ನೀವು ಎಷ್ಟು ಜನ ಸೀಗೆಕಾಯಿ ನೋಡಿದ್ದೀರೋ ನೋಡಿಲ್ವೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಸೀಗೆಕಾಯಿನ ಮಿಲ್ ಮಾಡಿಸ್ತಿದ್ವಿ ನಾವು, ಎಲ್ಲನೂ ಆಯ್ಕೊಂಬಂದು ಅದನ್ನು ಮಿಲ್ ಮಾಡಿಸಿ ತಲೆಗೆ ಯೂಸ್ ಮಾಡ್ಕೊಳ್ತಿದ್ವಿ. ಅವರೆಕೆ ಹೂವು ಎಲ್ಲನೂ ಹಾಕಿ ಮಿಲ್ ಮಾಡಿಸ್ಕೊಬತ್ತಿದ್ವಿ. ಚುಜ್ಜುಲು ಚುಜ್ಜುಲು ಸೊಪ್ಪು ಅಂತ ಬರುತ್ತೆ ಅದು, ಅವರೆಕೆ ಹೂವು ಆಮೇಲೆ ಸೀಗೆಕಾಯಿ ಎಲ್ಲ ಮಿಲ್ ಮಾಡಿಸ್ಕೊಂಬಂದು ತಲೆಗೆ ಹಾಕೋತಿದ್ವಿ, ಮೈಗೆಲ್ಲ ಹಚ್ಕೋತಿದ್ವಿ. ಆ ಸೀಗೆಕಾಯಿ ಬೀಜನ ತೊಗೊಂಡು ಬಂದು ಒಂದು ಐದು ಬೀಜನ ಯೂರಿನಲ್ಲಿ ನೆನೆ ಹಾಕ್ತಾಯಿದ್ರು. ಒಂದು ಬಟ್ಲಿಗೆ ಹೊಸ ಉಚ್ಚೆ ಮಾಡಿಸ್ಬಿಟ್ಟು ಮಕ್ಳ ಕೈಲಾದರೂ ಸರಿ, ದೊಡ್ಡವ್ರಿಗೇನಾದರೂ ಆಗಿದ್ರು, ಏ ತಗೊಂಮಗ ಈ ಬಟ್ಲಿಗೆ ಉಚ್ಚೆ ಮಾಡಿಬಿಡಪ್ಪ, ತಗೋ ಇದು ಬೀಜನ ಇದ್ರ ಐತೆ ನೆನೆ ಹಾಕ್ಬಿಡು ಸೀಗೆ ಬೀಜ ಅಂತ ನೆನೆ ಹಾಕಿಸ್ತಿದ್ರು. ನೀವು ನಂಬೋಲ್ಲ, ಸೀಗೆ ಬೀಜ ನೆನೀತಿರ್ಲಿಲ್ಲ. ಮದ್ದ ಹಾಕಿದರೆ ಯಾವುದೇ ಕಾರಣಕ್ಕೂ ಬೀಜ ನೆನೆಯೋದಿಲ್ಲ, ಮದ್ದ ಹಾಕಿಲ್ಲ ಅಂದರೆ ಆ ಬೀಜ ನೆನ್ಕೊಂಡ್ಬಿಡ್ತಿತ್ತು. ಈ ರೀತಿಯಾಗಿ ಕಂಡುಹಿಡಿತಿದ್ರು ಅವಾಗ ಅಜ್ಜಿ. ಯಾಕೆಂದರೆ ಮದ್ದಾಕೋದಕ್ಕೆ ನಾವೇ ಔಷಧಿ ಕೊಡೋದ್ರಿಂದ ಗೊತ್ತಾಗ್ತಿತ್ತು ಯಾವುದರಿಂದ ಮದ್ದಾಕಿದ್ದಾರೆ ಅಂತ. ಎಷ್ಟೋ ಜನ ಅದ್ರ ಬಗ್ಗೆ ಹೀಯಾಳಿಕೆ ಮಾತು ಇದೆ, ಏ ಮದ್ದು ಅಂದರೆ ಏನು ಮಹಾ, ಏನೂ ಇಲ್ಲ, ಅದೊಂಥರ ಫುಡ್ ಪಾಯ್ಸನ್ ಅದು ಅಂತ. ಬಟ್ ಅದ್ರ ಅದೇನಾದರೂ ಮೀರಿತು ಅಂದರೆ ಸಿಕ್ಕಾಪಟ್ಟೆ ಹೆಲ್ತಿಗೆ ತುಂಬ ತೊಂದರೆ ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಸಲ ಡಾಕ್ಟ್ರಿಗೂ ಅದು ಏನು ಅಂತ ಗೊತ್ತಾಗೋದಿಲ್ಲ. ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂದ್ಕೊಂಡು ಅದ್ರ ಮೇಲೆ ಏನೋ ಕೂದಲು ಥರ ಬೆಳೆಯುತ್ತಂತೆ, ನಾನು ನೋಡಿಲ್ಲ. ಅದು ಆಪ್ರೇಷನ್ ಮಾಡಿದ್ರೂ ಸಹ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಮದ್ದನ್ನು ಕಡೆಗಣಿಸ್ಬೇಡಿ. ಯಾರದೇ ಮನೆಗೆ ಹೋಗಿರಲಿ, ಏನೇ ಆಗಲಿ, ಒಂದು ಸ್ವಲ್ಪ ಅನುಮಾನ ಪಟ್ಕೊಳ್ಳಿ, ಆಯಿತಾ? ಮದ್ದೇನಾದರೂ ಹಾಕಿದರು ಅಂದ್ಕೊಂಡು ಊಟ ಮಾಡಿ. ಒಂದು ನೀರು ಕುಡಿಬೇಕಾದ್ರೂ ಅಷ್ಟೇ, ಏನಾದರೂ ಹಾಕಿದಾರ ಕಣಪ್ಪ ಅಂದ್ಕೊಂಡು ಕುಡೀರಿ. ಕಾಫಿ ಕುಡೀರಿ, ನೀರು ಕುಡೀರಿ. ಅವ್ರು ಏನೇ ತಿಂಡಿ ಕೊಟ್ರು ಒಂದು ಚುರುಮುರಿ ಕೊಡಲಿ ಅಪ್ಪ, ಒಂದು ಕಡಲೆಪುರಿ, ಒಂದು ಪಪ್, ಒಂದು ಕಡಲೆ ಕಡಲೆಕಾಯಿ ಬೀಜ ಕೊಡಲಿ, ಆ ಏನೇ ಕೊಟ್ರು ಯಾರದೇ ಮನೆಗೆ ಹೋದ್ರೂ ಅನುಮಾನ ದೃಷ್ಟಿಯಿಂದ ನೀವು ಊಟ ಮಾಡಿ. ಅಯ್ಯೋ ಯಾವಾಗಲೂ ಅನುಮಾನ ದೃಷ್ಟಿಯಿಂದ ಇರೋಕ್ಕಾಗಲ್ಲ ನಾವು ಅನ್ನೋದಾದರೆ, ಒಳಗಡೆ ಯಾವುದಾದ್ರೂ ಬ್ರಾ ಆಗಿರ್ಬೋದು, ಕಾಚ ಆಗಿರ್ಬೋದು, ಲಂಗ ಆಗಿರ್ಬೋದು, ಗಂಡು ಮಕ್ಕಳು ಅಷ್ಟೇ ಇನ್ವೇರ್ಗಳು ಏನಾರ ಬನೀನು ಗಿನೀನು ಅಥವಾ ಅಂಡರ್ವೇರ್ ಏನಾದರೂ ಆಗಿದ್ರೆ ಉಲ್ಟ ಮಾಡಿ ಹಾಕ್ಕೊಳ್ಳಿ. ಯಾವುದಾದ್ರೂ ಒಂದನ್ನು ಉಲ್ಟ ಮಾಡಿ ಹಾಕ್ಕೊಂಡಾಗ ಅದೇನಾಗುತ್ತೆ, ಕೆಲವರು ಹೇಳೋ ಪ್ರಕಾರ ದೃಷ್ಟಿ ತಾಕೋದಿಲ್ಲ ಉಲ್ಟ ಮಾಡಿ ಹಾಕೊಂಡ್ರೆ. ಇನ್ನೊಂದು, ಯಾರಾದರೂ ಮದ್ದು ಹಾಕಿದ್ರು ನಮ್ಮ ಹತ್ರ ಬರೋದಿಲ್ಲ, ಅದು ನಮಗೆ ತಾಕೋದಿಲ್ಲ ಅಂತ ಹೇಳ್ತಾರೆ. ಆ ಥರ ಮಾಡಾಕೊಳ್ಳಿ, ತುಂಬ ಒಳ್ಳೆಯದು. ಸಾಮಾನ್ಯ ನೀವು ಹಳೊಬ್ರನ್ನ ನೋಡಿ, ಅಜ್ಜಿದಿರಿರ್ತಾರೆ ನೋಡಿ, ತುಂಬ ವಯಸ್ಸಾದ ಅಜ್ಜಿದಿರನ್ನ, ಅವ್ರನ್ನ ಕೇಳಿ, ಒಳಗಡೆ ಒಂದು ಯಾವುದಾದ್ರೂ ಒಂದು ಬಟ್ಟೆ ಅವ್ರು ಉಲ್ಟ ಮಾಡಿ ಹಾಕೊಂಡಿರ್ತಾರೆ. ಹೌದು. ಆಮೇಲೆ ಬಟ್ಟೆನ ಉಲ್ಟ ಮಾಡಿ ಹಾಕೊಂಡ್ರು ಸಹ ನೂರೆಂಟು ಇದು ಮಾಡ್ತಿದ್ರು. ಈಗ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಿರ್ತಾರೆ, ಅಪ್ಪಿ ತಪ್ಪಿ ಮರೆತು ಎಲ್ಲೋ ಹೊರಗಡೆ ಹೋಗೋ ಟೈಮಲ್ಲಿ ಬಲ್ ಬಟ್ಟೆನ ಉಲ್ಟ ಮಾಡಿ ಹಾಕೊಂಡ್ರೆ ನಿನಗೆ ಯಾವ ಕೆಲಸಗಳು ಆಗಲ್ಲ ಕಣೋ ಹೋಗು ಅಂತನ್ನೋರು. ಹಂಗೇನೆ ಈ ಮದ್ದು ಸಹ ನಮಗೆ ಮೈ ತಾಕೋದಿಲ್ಲ ಆ ಉಲ್ಟ ಮಾಡಿ ಬಟ್ಟೆ ಹಾಕೊಂಡ್ರೆ. ಒಳಗಡೆ ಯಾವುದಾದ್ರೂ ಒಂದು ಬಟ್ಟೆನ ಹಾಕೊಳ್ಳಿ, ತುಂಬಾ ಒಳ್ಳೆಯದು, ಆಯಿತಾ? ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಿಬಿಡ್ತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಜೊತೆಗೆ ಇವತ್ತು ಬೀನ್ಸು, ಹೆಸರುಕಾಳು, ತೊಗರಿಬೇಳೆ, ಸ್ವಲ್ಪ ಮೊಸರು ದಾಲನ್ನು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇವತ್ತೇನು ಗೊತ್ತಾ, ಮಾಡಲಾ ಬೇಡವಾ ಮಾಡಲಾ ಬೇಡವಾ ಅಂದ್ಕೊಂಡು ಅಂದ್ಕೊಂಡೆ ಅಡುಗೆ ಶುರು ಮಾಡಿಕೊಂಡೆ. ಇಷ್ಟು ಸಲ ಒಗ್ಗರಣೆಯಲ್ಲಿ ಹುರಿದು ನಾನು ಬಸ್ಸಾರು ಮಾಡ್ತಾಯಿದ್ದೆ, ಇಲ್ಲ ಸುಟ್ಬಿಟ್ಟು ಮಾಡ್ತಾಯಿದ್ದೆ. ಈ ಸಲ ಏನೋ ಅಂದ್ಕೊಂಡು ಮಾಡಿದೆ. ಆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬಸ್ಸಾರು, ಅಷ್ಟು ಟೇಸ್ಟಿಯಾಗಿತ್ತು ಸ್ನೇಹಿತರೆ. ಓಕೆ, ಇರಲಿ. ಈಗ ಇಡ್ಲಿ ಹಿಟ್ಟೆಲ್ಲ ಚೆನ್ನಾಗಿ ಉಕ್ಕು ಬಂದಿದೆ, ಅದನ್ನು ಒಂದು ಪಾತ್ರೆಗೆ ಬಗ್ಸಿ ಇಟ್ಕೊಂಡ್ಬಿಡ್ತೀನಿ. ನಾಳೆಗೆ ಈರುಳ್ಳಿ ದೋಸೆ, ನನ್ನ ಮಗನ ಫೇವ್ರೇಟ್ ದೋಸೆ ಅದು. ಈರುಳ್ಳಿ ದೋಸೆಗೋಸ್ಕರ ಬಗ್ಗಿಸಿ ಇಟ್ಕೊಂಡ್ಬಿಟ್ಟು ಆಮೇಲೆ ಕುಕ್ಕರಲ್ಲಿ ಏನಿದೆ ಆ ಆ ಒಂದು ಹಿಟ್ಟನ್ನು ದೋಸೆ ಬಳಸ್ಕೋತೀನಿ. ಕೆಲವ್ರು ಏನು ಮಾಡ್ತೀರಾ ಗೊತ್ತಾ, ಈ ಥರ ಬೊಗ್ಸಿ ಇಡೋದೇ ಇಲ್ಲ, ಡೈರೆಕ್ಟಾಗಿ ದೋಸೆ ಹಾಕ್ತೀರಾ. ಅದರಲ್ಲಿ ಏನಾದ್ರು ಉಳಿತು ಹಿಟ್ಟು ಅಂದರೆ ಆಮೇಲೆ ಎತ್ತಿಡ್ತೀರಾ. ಆ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಉದ್ಗೆಲ್ಲ ಬಂದ್ಬಿಡುತ್ತೆ ಮೇಲೆ, ತಳದಲ್ಲಿರೋದು ದೋಸೆ ಚೆನ್ನಾಗಿ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಫಸ್ಟ್ ಈ ಥರ ಬಗ್ಸಿಟ್ಕೊಂಬಿಡಿ, ಆಯಿತಾ? ಇವತ್ತಿನ ವಿಚಾರಪ್ಪ ಏನಪ್ಪ ಅಂತಂದರೆ, ಯಾರೆಲ್ಲ ಎಜುಕೇಷನ್ ಮಾಡಿ ಮನೇಲಿದ್ದೀರಾ, ಎಷ್ಟು ಜನ ಅವಮಾನಗಳನ್ನು ಎದುರಿಸ್ತಿದ್ದೀರಾ. ಮನೆಯವರು ಯಜಮಾನ್ರು ಏನು ಅನ್ನೋದಿಲ್ಲ, ಅಥವಾ ಅತ್ತೆ ಮಾವನು ಏನು ಅನ್ನೋದಿಲ್ಲ. ನಿಮ್ಮ ನಿಮ್ಮ ಕಮೆಂಟ್ ಕಮೆಂಟ್ಗಳು ನಿಮ್ಗಿರುತ್ತಲ್ವ, ನಿಮ್ಮ ಕಮಿಟ್ಮೆಂಟ್ ಏನು ಅಂತ ಗೊತ್ತಿರುತ್ತೆ. ಎಜುಕೇಷನ್ ಮಾಡಿ ಎಷ್ಟು ಜನ ಮದುವೆ ಆದಮೇಲೆ ಕೆಲಸ ಬಿಟ್ಟಿದ್ದೀರಾ, ಅಥವಾ ಮಕ್ಕಳಾದ್ಮೇಲೆ ಕೆಲಸ ಬಿಟ್ಟಿದ್ದೀರಾ. ಮನೆಯಲ್ಲಿ ಅತ್ತೆ ಮಾವ ಒಂಚೂರು ಮಕ್ಕಳು ದೊಡ್ಡವರಾಗ ಆಗೋ ತನಕ ಇದ್ದು ಆಮೇಲೆ ಕೆಲಸಕ್ಕೆ ಹೋಗುವಂಥ ಎಷ್ಟೋ ಜನ ಸೊಸೆದಿರಿಗೆ ಅತ್ತೆದಿರು ಹೇಳಿರ್ತಾರೆ, ಎಷ್ಟು ಜನ ಕೆಲಸ ಬಿಟ್ಟು ಮನೇಲಿದ್ದೀರಾ ಹೇಳಿ. ಏಕೆಂದರೆ ಕೆಲಸ ಬಿಡೋದು ಅಷ್ಟು ಸುಲಭದ ಮಾತಲ್ಲ. ಎಷ್ಟು ಒಂದು ಮಾನಸಿಕ ದೈಹಿಕ ಹಿಂಸೆ ಅಂದರೆ ಒಂದೊಂದು ರೂಪಾಯಿಗೂ ಗಂಡನ ಹತ್ರ ಆಗಲಿ ಅಪ್ಪ ಅಮ್ಮನ ಹತ್ರ ಆಗಲಿ ಕೈ ಒಡ್ಡಬೇಕು ಅಂದರೆ ಜೀವ ಹೋಗಿ ಬಂದಂಗೆ ಆಗುತ್ತೆ. ಯಾಕೆಂದರೆ ದುಡಿತಿರೋ ಕೈ, ಸಂಪಾದನೆ ಮಾಡುತ್ತಿರೋ ಕೈ ಇನ್ನೊಬ್ಬರ ಹತ್ರ ಕೈ ಚಾಚೋದು ಅನ್ನೋದಿದೆಯಲ್ಲ, ಎಷ್ಟು ಕಷ್ಟ ಅಂತ ಕೆಲ್ಸಕ್ಕೆ ಹೋಗೋ ಅಂಥ ಹೆಣ್ಣು ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಕೆಲವೊಂದು ಕಟ್ಟುಪಾಡುಗಳಿಗೆ ಬಿದ್ದು ಆ ಮಕ್ಕಳು ಈಗ ಮದುವೆ ಆದಮೇಲೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಒಂದು ಪಾಪು ಪ್ರೆಗ್ನೆನ್ಸಿ ಅಂತ ಗೊತ್ತಾದಾಗ ಪ್ರೆಗ್ನೆನ್ಸಿ ಎಲ್ಲ ಮುಗಿಸ್ಕೋ, ಪಾಪು ಒಂಚೂರು ದೊಡ್ಡವಾಗೋ ತನಕ ಕೆಲಸ ಬೇಡ ಅಂತ ಅವರೇ ಮಾಡಿರ್ತಾರೆ. ಖಂಡಿತ ತಪ್ಪು ಅಂತ ಹೇಳೋದಿಲ್ಲ, ನಿಜವಾದ ತಾಯಿಯಂದಿರ ಲಕ್ಷಣ ಅದು. ಯಾಕೆಂದರೆ ಆ ತಾಯಿ ಗೊತ್ತಿರುತ್ತೆ, ನನ್ನನ್ನು ಬಿಟ್ಟರೆ ಬೇರೆ ಯಾರೂ ನನ್ನ ಮಗುನ ಸಾಕೋಕ್ಕಾಗೋದಿಲ್ಲ, ನನ್ನನ್ನು ಬಿಟ್ಟರೆ ನನ್ನ ಪ್ರೀತಿನ ಯಾರ ಕೈಯಲ್ಲೂ ಕೊಡೋಕ್ಕಾಗೋದಿಲ್ಲ ಅಂತ. ಇವತ್ತು ನಾನು ಎದೆ ಹಾಲು ಕೊಟ್ಬಿಟ್ಟು ಆಫೀಸ್ಗೆ ಹೋಯ್ ಹೋಯ್ತು ಅಂದರೆ ಅಲ್ಲಿ ನನ್ನ ಮನಸ್ಸು ಚೆನ್ನಾಗಿರುತ್ತಾ? ಯಾವಾಗಲೂ ಮನೆ ಕಡೆನೇ ಯೋಚನೆ ಮಾಡ್ತಿರತ್ತೆ, ಮನೆಯೂ ಇರೋಕ್ಕಾಗಲ್ಲ, ಕೆಲಸನೂ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ ಅಂದ್ಬಿಟ್ಟು ಆ ತಾಯಿ ಏನು ಮಾಡ್ತಾಳೆ, ಒಂದು ತ್ಯಾಗ ಮಾಡೋಕ್ಕೆ ಶುರು ಮಾಡ್ತಾಳೆ. ಐದು ವರ್ಷದ ತನಕ ನಾನು ಕೆಲ್ಸಕ್ಕೆ ಹೋಗಲ್ಲ, ಪಾಪು ಸ್ಕೂಲಿಗೆ ಶಾಲೆಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಆದರೆ ಇದನ್ನು ಅರಿದೇ ಇರುವಂತಹ ಅಕ್ಕಪಕ್ಕದವ್ರು ಇರ್ಬೋದು, ನೆಂಟರಿಷ್ಟರು ಇರ್ಬೋದು, ಹೀಯಾಳಿಸ್ತಾರೆ, ಹಂಗಿಸ್ತಾರೆ, ಚುಚ್ಚು ಮಾತುಗಳನ್ನು ಆಡ್ತಾರೆ. ಅಥವಾ ನಾವೇನಾದರೂ ಬೇರೆಯವ್ರಿಗೆ ನಾವು ಬುದ್ಧಿವಾದ ಹೇಳಕ್ಕೆ ಹೋಗ್ತೀವಿ, ಚೆನ್ನಾಗಿ ಓದು, ಕೆಲಸ ಸೇರ್ಕೊ ಅಂತ. ಅಂಥ ಸಂದರ್ಭದಲ್ಲಿ ಏನು ನೀ ದಬಾಕಿರೋದು, ಕೆಲ್ಸಕ್ಕೆ ಹೋಗದೆ ಮನೇಲಿ ಕೂತಿದ್ಯಾ, ನಿನ್ನ ಗಂಡ ದುಡಿತಾವನೆ ಅಂತ ಅಂದ್ಬಿಟ್ಟು ಅವ್ನಿಗೊಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗಲ್ವಾ, ಅವ್ನು ತಂದಾಕ್ತಾನೆ ನೀನು ತಿಂದಾಕ್ತಾ ಕೂತಿದೀಯಾ, ನೀನು ಏನು ಓದು ಓದಿ ಏನು ಕಿಸ್ ದಬಾಕಿದ್ಯಾ ಹೇಳು, ಮಡ್ಕೊಂಡು ಉಜ್ಜ ತಪ್ಪೋಯ್ತಾ ಅಂತ ಮಾತುಗಳನ್ನು ಹೇಗೆ ಆಡ್ತಾರೆ ಅಂದರೆ ತಡ್ಕೊಳಕ್ಕಾಗೋದೇ ಇಲ್ಲ, ಆ ಥರ ಆಡ್ತಾರೆ. ಆದರೆ ನಮ್ಮ ಮನೆ ಪರಿಸ್ಥಿತಿಗಳನ್ನು ಖಂಡಿತ ಅಂಥವ್ರ ಹತ್ರ ಹಂಚ್ಕೊಳಕ್ಕೆ ಹೋಗ್ಬಾರ್ದು. ಹೌದು, ನಾನು ಇಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ, ನಾನು ಅದಕ್ಕೋಸ್ಕರ ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ ಅಂತ ಹೇಳಿದ್ರೆ ಸರಿ ಬರಲ್ಲ ಅವ್ರ ಹತ್ರ, ಖಂಡಿತ ಹೇಳಬಾರ್ದು. ಎಷ್ಟೋ ಜನ ತ್ಯಾಗಮಯಿಗಳಾಗಿರ್ತಾರೆ. ಯಾಕೆಂದರೆ ಜೀವನದಲ್ಲಿ ನಿಜಕ್ಕೂ ಹೇಳ್ತೀನಿ ಸ್ನೇಹಿತರೆ, ಆ ಒಂದು ತಾಯ್ತನ ಇದೆಯಲ್ಲ, ಒಂದು ಒಂದರಿಂದ ಹುಟ್ಟಿದ ಮಗುವಿಂದ ಹಿಡಿದು ಐದು ವರ್ಷಕ್ಕೊಂತ ತನಕ, ಐದು ವರ್ಷದಿಂದ ಇದು ಹತ್ತು ವರ್ಷ ತನಕ ಆ ಮೆಮೊರಿ ಇದೆಯಲ್ಲ, ಹಬ್ಬ ಹೇಳ್ಕೊಳಕ್ಕಾಗಲ್ಲ ಬಿಡಿ. ನಮ್ಮ ಜೀವನದಲ್ಲಿ ನಮ್ಮ ಉಸಿರಿರೋವರೆಗೂ ಆ ಮೆಮೊರಿನೇ ನಮಗೆ ಒಂದು ಆಸ್ತಿ ಅಂತಲೇ ಹೇಳ್ಬೋದು. ಹಾಗೆ ಅಮೆಝಾನಿಂದ ಒಂದು ಸ್ಟೀಲ್ ಚಾಪಿಂಗ್ ಬೋರ್ಡ್ ತಗೊಬಂದಿದೆ, ಕಟಿಂಗ್ ಬೋರ್ಡು. ಏಕೆಂದರೆ ಮರದ್ದು ಬ್ಯಾಂಬೋ ತೊಗೊಂಡಿದ್ದೆ, ಒಂದು ಆರು ಏಳು ವರ್ಷ ಆಗಿತ್ತು, ಹೋಗಿತ್ತು. ಹಾಗಾಗಿ ಈಗ ಒಂದು ತರಿಸ್ದೆ. ಹಾಗೆ ಕೌಂಟರ್ ಟಾಪ್ ಮೇಲೆ ಒಂದು ಮ್ಯಾಟ್ ಬೇಕಾಗಿತ್ತು, ಅದನ್ನು ಸಹ ತರಿಸಿದ್ದೀನಿ. ಕ್ವಾಲಿಟಿ ವೈಸ್ ಎರಡೂ ಸಹ ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ದೊಡ್ಡದನ್ನೇ ತರಿಸ್ಬೋದಾಗಿತ್ತು. ಕ ಇದನ್ನ ಕಟಿಂಗ್ ಬೋರ್ಡನ್ನು. ಆದರೆ ನಮ್ಮನೆ ಕೌಂಟರ್ ಟಾಪು ಚಿಕ್ಕದಾಗಿರೋದ್ರಿಂದ ದೊಡ್ಡದು ತರಿಸಿದ್ರೆ ಇಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಆಮೇಲೆ ಅಲ್ಲಿಟ್ಟಿರೋ ಉಪ್ಪಾಗಿರ್ಬೋದು, ಎಣ್ಣೆ ಆಗಿರ್ಬೋದು, ಅದು ಸ್ಟ್ಯಾಂಡನ್ನೆಲ್ಲ ತೆಗೆದು ಕೆಳಗಡೆ ಇಡಬೇಕಾಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಚಿಕ್ಕದಾಗಿರೋದೇ ತರಿಸ್ಕೊಂಡಿದ್ದೀನಿ. ಆಮೇಲೆ ಮುಂದೆ ನೋಡ್ಕೊಳ್ಳೋಣ, ಅವಶ್ಯಕತೆ ಇದ್ದರೆ ತಗೊಂಡ್ರೆ ಆಯಿತು, ಇಲ್ಲಾಂದ್ರೆ ಬೇಡ ಅಂದ್ಕೊಂಡು ಚಿಕ್ಕದಾಗಿರೋದೇ ತರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಬಸ್ಸಾರು ಮಾಡ್ತಾಯಿದ್ದೀನಿ, ಬಸ್ಸಾರು ಆಯಿತಾ. ಬನ್ನಿ, ಮಗು ಬಗ್ಗೆ ಮಾತಾಡ್ತಿದ್ವಿ ಅಲ್ವಾ. ಒಂದರಿಂದ ಐದು ವರ್ಷ ಇದೆಯಲ್ಲ, ಜೀವನದಲ್ಲಿ ಯಾವ ನಾಟಕಗಳು, ಯಾವ ಪುಸ್ತಕದಲ್ಲೋ, ಯಾವ ಕಾದಂಬರಿನಲ್ಲೋ, ಯಾವ ಒಂದು ಸಿನಿಮಾದಲ್ಲೋ ಎಲ್ಲೂ ಸಹ ಆ ಮಕ್ಕಳು ತುಂಟಾಟ ಆಗಲಿ, ಅವ್ರು ಆಡೋ ಆಟ ಪಾಠಗಳಾಗಲಿ ನಾವು ಯಾರು ಸಹ ವರ್ಣನೆ ಮಾಡಿಲ್ಲ ಬಿಡಿ, ಯಾರು ಸಹ ನಟನೆನೂ ಮಾಡಿಲ್ಲ ಬಿಡಿ. ಯಾಕೆಂದರೆ ಅದನ್ನು ನಮ್ಮ ಕಳ್ಕೊಂಡ್ಬಿಡ್ತು ಅಂತಂದರೆ ಜೀವನದಲ್ಲಿ ಮತ್ತೆ ನಾವು ದುಡ್ಡಲ್ಲ, ನಮ್ಮ ಇಡೀ ನಮ್ಮ ಜೀವಮಾನ ತೆಗೆದ್ರೂ ಸಹ ಆ ಒಂದು ಖುಷಿ, ಸಂತೋಷ, ಆ ಮೆಮೊರಿ ಮತ್ತೆ ಸಿಗೋದಿಲ್ಲ. ಎಲ್ಲ ತಾಯಂದಿರಿಗೂ ನಾನು ಹೇಳೋದಷ್ಟೇ, ಒಂದರಿಂದ ಐದು ವರ್ಷ, ಐದರಿಂದ ಹತ್ತು ವರ್ಷ ಏನಿದೆ ಭಾರಿ ಲೈಫಲ್ಲಿ ನಮ್ಮ ಕೊನೆ ಊರು ಉಸಿರಿರೋವರೆಗೂ ನಾವು ವಯಸ್ಸಾಗಿ ಮುಪ್ಪಾದಂಥ ಕಾಲಕ್ಕೆ ಅದೇ ಸಹ ನಮ್ಮ ನೆನಪು ಉಳಿಯೋದು ಅಂತ ಹೇಳ್ತೀನಿ. ಆ ಮಕ್ಕಳಿಗೆ ಖಂಡಿತ ಏನೂ ಗೊತ್ತಿರಲ್ಲ. ಪುಟ್ಟ ಪುಟ್ಟ ಮಕ್ಕಳಿಗೆ, ಹಾಲು ಕುಡಿಯೋ ಮಕ್ಕಳು ಐದು ವರ್ಷ ತನಕ ಏನೂ ಗೊತ್ತಿರೋದಿಲ್ಲ. ಹಾಲು ಕುಡಿಯೋ ಮಗುವಿಂದ ಹಿಡಿದು ಐದು ವರ್ಷ ತನಕ ತಮ್ಮ ಮನಸ್ಸಿನ ಭಾವನೆ ನಾವು ಮನಸ್ಸಲ್ಲೇ ಇಟ್ಕೊಂಡಿರ್ತೇವೆ, ಹೇಳ್ಕೊಳ್ಳೋಕ್ಕೆ ಮಾತು ಬರೋದಿಲ್ಲ, ವರ್ಣನೆ ಮಾಡೋಕ್ಕೆ ಪದಗಳು ಗೊತ್ತಿರೋದಿಲ್ಲ. ಏನಾರು ಹೇಳ್ಕೋಬೇಕು ಅಂದಾಗ ಕೋಪ ಮಾಡ್ಕೊಳ್ಳೋದು, ಅರಳೋದು, ಕಿರ್ಚೋದು ಇಷ್ಟೇ. ಅವಾಗ ಏನು ಮಾಡ್ತೀವಿ, ತಾಯಿಯಾಗಿರೋಳು ಹೋಗಿ ಸಮಾಧಾನ ಮಾಡಿ ಒಂದು ಮುತ್ತು ಕೊಟ್ಟು ಎತ್ತು ಸೊಂಟಕ್ಕೆ ಹಾಕ್ಕೊಂಡೋ, ಇಲ್ಲ ತೊಡೆ ಮೇಲೆ ಹಾಕ್ಕೊಂಡೋ, ಹೆಗ್ಲ ಮೇಲೆ ಹಾಕ್ಕೊಂಡೋ ಅದನ್ನ ಮಲಗಿಸಿ ಮುದ್ದಾಡ್ತೀವಲ್ಲವ, ಅದೇ ಆ ಮಕ್ಳಿಗೊಂದು ಖುಷಿ. ಹಾಗೆ ಆದರೆ ನಾವೇನು ಮಾಡ್ದ ಕೆಲಸಕ್ಕೆ ಅಂತ ನಾವೇನಾರು ಬಿಟ್ಟೋದಾಗ ಆ ಮನಸ್ಸಿನ ಭಾವನೆನ ಹಂಚ್ಕೊಳ್ಳೋದಕ್ಕೆ ತಾಯಿ ಇಲ್ಲ ಅಂದಾಗ ಅದು ಬೇರೆ ರೀತಿಯೇ ತಾಳುತ್ತೆ. ಆ ಮನಸ್ಸಿನಲ್ಲಿ ಇಟ್ಕೊಂಡು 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 ಅದು ಎಮ್ಮರವಾಗಿ ದೊಡ್ಡವನಾಗ್ತಾ ಆಗ್ತಾ ಬೆಳೀತಾ ಹೋಗುತ್ತೆ. ಅದು ಒಳ್ಳೆ ರೀತಿಯಲ್ಲೂ ಬೆಳೀಬೋದು, ಆ ಮನಸ್ಸಿನಲ್ಲಿರೋ ನೋವು, ಅಥವಾ ಕೆಟ್ಟ ರೀತಿಯಾಗೂ ಅದು ಪರಿವರ್ತನೆ ಆಗ್ಬೋದು. ಮನಸ್ಸಿನಲ್ಲಿ ಅಮ್ಮ ಅನ್ನೋ ಪ್ರೀತಿ ಇದೆಯಲ್ಲ, ಅಮ್ಮ ಅನ್ನೋ ಕಾಳಜಿ ಇದೆಯಲ್ಲ, ಬೇರೆ ಯಾರೂ ಕೊಡೋಕ್ಕಾಗಲ್ಲ. ಆ ಮಗುವಿನ ಮನಸ್ಸಿನಲ್ಲಿ ಆ ಒಂದು ಸ್ಥಾನವನ್ನು ಆ ಪ್ರೀತಿ ಕೊಟ್ಟಿರುತ್ತೆ. ಹಾಗಾಗಿ ಆ ತಾಯಿಯಾಗಿರೋಳು ಅದನ್ನು ಮಾಡಿರ್ತಾಳೆ, ತಪ್ಪು ಅಂತ ಖಂಡಿತ ಹೇಳೋದಿಲ್ಲ ನಾನು, ನಿಜಕ್ಕೂ ನಾನು ಅದನ್ನು ಹೇಳೋದಿಲ್ಲ. ಆದರೆ ನಾನು ಹೇಳೋದಿದೆ ಇಷ್ಟೇ, ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ಓ ನೀನು ಹೌಸ್ ವೈಫಾ ಅಂದ ತಕ್ಷಣ, ಗೃಹಿಣಿನ ಅಂದ ತಕ್ಷಣ ಖಂಡಿತ ಬೇಜಾರು ಮಾಡ್ಕೋಬೇಡಿ. ಮುಂದೆಂದಿಗೂ ನಾನು ಖಂಡಿತವಾಗ್ಲೂ ನಾನು ಕೆಲಸಕ್ಕೆ ಹೋಗ್ತೀನಿ ಅನ್ನೋ ನಂಬಿಕೆ ನಿಮ್ಗೆ ಇದ್ದೇ ಇರುತ್ತೆ. ಈ ಟೈಮಲ್ಲಿ ನಿಮಗೆ ಎಜುಕೇಷನ್ಗೆ ಮುಂದಕ್ಕೆ ಅನುಕೂಲ ಆಗಿರೋ ಹಂಗೆ ಕೆಲವೊಂದು ಕೋರ್ಸ್ಗಳನ್ನ ತಗೊಳ್ಳಿ, ಕೆಲವೊಂದು ಕೆಲವೊಂದು ಓದುಗಳು ಇರುತ್ತೆ ನಮ್ಮ ಎಜುಕೇಷನ್ ತಕ್ಕ ಹಾಗೆ ಮುಂದೆ ಮುಂದೆ. ಯಾಕೆಂದರೆ ಎಜುಕೇಷನ್ ಒಂದು ಒಂದೇ ಥರ ಇರೋದಿಲ್ಲ. ಈಗ ಎಷ್ಟೋ ಸಲ ನಾನು ಬಿ ಎಸ್ ಸಿ ಮಾಡ್ಕೊಂಡಿದ್ದೀನಿ, ಎಷ್ಟೋ ಜನ ಬಿ ಎಸ್ ಸಿ ಮಾಡ್ಕೊಂಡಿರ್ತಾರೆ, M A M S C ಮಾಡ್ಕೊಂಡಿರ್ತಾರೆ, ಬಿ ಕಾಮ್ ಮಾಡ್ಕೊಂಡಿರ್ತಾರೆ. ಬಿ ಕಾಮ್ ಮಾಡ್ಕೊಂಡ್ಬಿಟ್ರೆ ಆಗೋದಿಲ್ಲ, ಸೈಡ್ಸ್ ಕೋರ್ಸ್ಗಳು ಅಂತ ಇರುತ್ತೆ, ಅದು ನಾವು ಮಾಡ್ಕೊಂಡಾಗ ಮುಂದೆ ನಮ್ಮ ಕೆಲಸಕ್ಕೆ ತುಂಬಾ ಅನುಕೂಲ ಆಗುತ್ತೆ ಸ್ನೇಹಿತರೆ. ಖಂಡಿತ ಮನೇಲಿರೋ ಆ ಒಂದು ನಮ್ಮ ಮಕ್ಕಳಿಗೆ ಸೇರಿಸೋ ಹಾಗೆ ಮೂರು ವರ್ಷ ಐದು ವರ್ಷ ಇರುವಂಥ ಟೈಮನ್ನು ಬೇರೆ ಎಲ್ಲಿಗೂ ಯಾರಿಗೂ ಸಹ ತ್ಯಾಗ ಮಾಡೋಕ್ಕೆ ಹೋಗ್ಬೇಡಿ. ನಿನ್ನ ನಿಮ್ಮ ಮಗುಗೋಸ್ಕರ ನೀವು ಸಮಯ ತ್ಯಾಗ ಮಾಡಿದ್ದೀರಲ್ವಾ, ಉಳಿದ ಟೈಮನ್ನ ನಿಮಗೋಸ್ಕರ ನೀವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಖಂಡಿತ ಅದರಿಂದ ತುಂಬಾ ಉಪಯೋಗ ಆಗುತ್ತೆ. ಯಾಕಂದರೆ ಲೈಫಲ್ಲಿ ಮತ್ತೆ ನಾವು ಕೆಲಸ ಸೇರಿಕೊಂಡಾಗ ನೀವು ಈ ಕೋರ್ಸ್ ಮಾಡಿದ್ದೀರಾ, ಏನು ಸಬ್ಜೆಕ್ಟ್ ತೊಗೊಂಡಿದ್ದೀರಾ, ಇದ್ರಲ್ಲಿ ಪಾಸ್ ಮಾಡಿದ್ದೀರಾ, ಇದ್ರಲ್ಲಿ ಪಾಸ್ ಮಾಡಿದ್ದೀರಾ ಅಂತ ಕೇಳೇ ಕೇಳ್ತಾರೆ. ಯಾವುದೇ ಒಂದು ಫೀಲ್ಡ್ಗೆ ಹೋದರೂ ಕೇಳೇ ಕೇಳ್ತಾರೆ. ಅದು ಫೀಲ್ಡ್ಗೆ ಅನುಗುಣವಾಗಿ ನೀವು ಎಜುಕೇಷನ್ನ ಖಂಡಿತವಾಗ್ಲೂ ನೀವು ಕಂಟಿನ್ಯೂ ಮಾಡಿ, ಮನೇಲಿ ಇದ್ಕೊಂಡೇ ಆನ್ಲೈನಲ್ಲೇ ನೀವು ಕಂಟಿನ್ಯೂ ಮಾಡ್ಬೋದು. ಇದರಿಂದ ತುಂಬಾ ಉಪಕಾರ ಆಗುತ್ತೆ. ಇವತ್ತು ನೀವೇನು ಸಮ್ ಸ್ಯಾಲ್ರಿ ತಗೋತಿದ್ರೋ ಮುಂದಕ್ಕೆ ಇದಕ್ಕಿಂತ ಜಾಸ್ತಿ ಸ್ಯಾಲ್ರಿ ತಗೊಳ್ಳೋವಂಥ ಕೆಲಸಗಳಂತೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಬೀನ್ಸ್ ಎಲ್ಲ ಕಟ್ ಮಾಡಿಕೊಂಡೆ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಹೆಸ್ರು ಕಾಳನ್ನು ಹುರ್ಕೊಂಡಿದ್ದೀನಿ. ಹೆಸ್ರು ಕಾಳು ಹುರ್ಕೊಂಡು ಅದಕ್ಕೆ ತೊಗರಿಬೇಳೆ, ಮೊಸರು ದಾಲು ಎರಡನ್ನೂ ಹಾಕಿ ಚೆನ್ನಾಗಿ ತೊಳೆದು ಒಲೆ ಮೇಲೆ ಕುಕ್ಕರ್ ಇಡ್ತೀನಿ. ಇವಾಗ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಕಾಳು ಎಷ್ಟು ಬೇಯಬೇಕೋ ಅಷ್ಟು ನೀರು ಹಾಕ್ಕೊಂಡು ಆಮೇಲೆ ಉಳಿದ ಕೆಲಸ ಮಾಡ್ಕೊಳ್ತೀನಿ. ಹೆಸ್ರು ಕಾಳನ್ನು ಜಾಸ್ತಿ ಹುರಿಬಾರ್ದು ಆಯಿತಾ. ಕೈಲಿ ಹಿಂಗೆ ಮುಟ್ಟಿದ ತಕ್ಷಣ ಸುಡಬೇಕು, ಅಷ್ಟು ಹುರಿದ್ರೆ ಸಾಕು. ತುಂಬ ಕೆಂಪಗೆ ಹುರಿದ್ಬಿಟ್ರೆ ಬೇಯೋದು ಇಲ್ಲ ಅದು, ಜೊತೆಗೆ ಚೆನ್ನಾಗಾಗೋದಿಲ್ಲ ಸಾಂಬಾರು, ಆಮೇಲೆ ತಿನ್ನೋದಕ್ಕೂ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಕೈ ಬಿಸಿ ಹಿಡಿಯೋಷ್ಟು ಹುರ್ಕೊಂಡು ಆಮೇಲೆ ಮೊಸರು ದಾಲು ಬೇಳೆ ಎಲ್ಲ ತೊಳ್ಕೊಂಡು ಒಲೆ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ನೀರು ಇಟ್ಕೊಳ್ತೀನಿ. ಆಮೇಲೆ ಮೊಸರು ದಾಲು ಬೇ ಆಮೇಲೆ ಹೆಸ್ರು ಕಾಳು, ಬೀನ್ಸು, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೇ ಒಂದು ವಿಸಲ್ ತಗೋತೀನಿ. ಹದವಾಗಿ ಬೆಂದಿರುತ್ತೆ. ಯಾಕೆಂದರೆ ಬಾವಿ ನೀರು ತುಂಬ ಬೇಗ ಬೇಯುತ್ತೆ ಆಯಿತಾ. ಒಂದು ವಿಸಲ್ ತಗೊಂಡು ಆಮೇಲೆ ಇವಾಗ ನಾನು ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರ್ಕೊಳ್ತಾ ಇದ್ದೀನಿ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ, ಮೆಣಸು, ಟೊಮೊಟೊ ಇದೆಲ್ಲನೂ ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೋತೀನಿ. ತೆಂಗಿನಕಾಯಿ ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ಕೋತೀನಿ. ತೆಳುವಾಗಬೇಕು ಸಾಂಬಾರು, ಆ ಕಾರಣಕ್ಕೋಸ್ಕರ ಕಡಿಮೆನೇ ಹಾಕ್ಕೊಳ್ತೀನಿ. ಕಡಿಮೆ ಹಾಕ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲ ಎಲ್ಲನೂ ಕಟ್ಟಿಗೆ ಹಾಕ್ಕೊಂಡು ಅದನ್ನು ಕುದಿಸ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು, ಸೊಪ್ಪು ಕಾಳಿಗೂ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು? ಯಾಕೆಂದರೆ ಎಜುಕೇಷನ್ ಮಾಡಿರೋ ಅಂಥ ಹೆಣ್ಮಕ್ಳುಗಳು ಜೀವನ ಹೆಂಗಿರುತ್ತೆ ಅಂತಂದರೆ, ಸಂಸಾರಕ್ಕೋಸ್ಕರ ತ್ಯಾಗ ಮಾಡಿರೋ ಹೆಣ್ಣನ್ನ ನೀ ತ್ಯಾಗ ಮಾಡಿದ್ಯಾ ಅಂತ ಯಾರೂ ಹೇಳೋದಿಲ್ಲ. ಹಂಗಸವರೇ ಆಗಿರ್ತಾರೆ, ಹೀಯಾಳ್ಸೋರೇ ಆಗಿರ್ತಾರೆ. ಯಾರೇ ಆದ್ರೂ ಬೇರೆಯವ್ರ ಮಾತಿಗೆ ಕಿವಿ ಕೊಡೋಕೆ ಹೋಗಬೇಡಿ. ನಿಮ್ಮ ಕುಟುಂಬ ನಿಮ್ಮ ಜವಾಬ್ದಾರಿಗಳಾಗಿರುತ್ತೆ. ಗಂಡನ ಮಾತು ವೇದವಾಕ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಏನಕ್ಕೋಸ್ಕರ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಕೆಲವ್ರು ಏನು ಮಾಡ್ತೀರಾ, ಯಾಕೆ ಮಗು ನನ್ನೊಬ್ಬಳ್ದೇನಾ, ನಿಂದಲ್ವಾ, ನೀನೇ ತಾನೇ ಹುಡ್ಸಿರೋದು, ನಿನಗೂ ಸೇರುತ್ತೆ ತಾನೇ, ನೀನು ಸ್ವಲ್ಪ ದಿನ ನೋಡ್ಕೊ, ನಾನು ಸ್ವಲ್ಪ ದಿನ ನೋಡ್ಕೊ ಅಂತ ಅನ್ಬೋದು. ಆದರೆ ಅದು ತಪ್ಪಾಗುತ್ತೆ. ತಾಯಿ ತೋರಿಸೋ ಪ್ರೀತಿನೇ ಬೇರೆ, ತಂದೆ ತೋರಿಸೋ ಪ್ರೀತಿನೇ ಬೇರೆ. ಹೌದು, ಯಾಕೆಂದರೆ ಹೆಣ್ಣು ಯಾವತ್ತೂ ಸೋತು ಗೆಲ್ಲಬೇಕು. ಹೆಣ್ಣು ಕೊಡುವಂತಹ ಒಂದು ಮನೆಯ ಪಾ ಅದೇ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರಲ್ಲ, ಹಾಗೆ ಹೆಣ್ಣು ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಅವಳು ಕಲಿಸ್ ಕಲಿಸ್ಕೊಡುವಂತಹ ಜೀವನದ ಪಾಠ ಆಗಿರ್ಬೋದು, ಬೇರೆ ಯಾರೂ ಕಲಿಸ್ಕೊಡೋದು ಸಾಧ್ಯ ಇಲ್ಲ. ಅದನ್ನು ಎಂದಿಗೂ ಕಳ್ಕೊಳ್ಳೋಕೆ ಹೋಗ್ಬೇಡಿ. ದುಡ್ಡನ್ನ ಯಾವತ್ತು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಹೌದಲ್ವಾ? ಖಂಡಿತ ಯಾವತ್ತು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದರೆ ಈ ಯಾವ ಜನ ನಮ್ಮನ್ನು ಹಂಗಿಸ್ ಹಂಗಿಸ್ತಿದಾರೋ, ಯಾವ ಜನ ನಮ್ಮನ್ನು ಹೀಯಾಳಿಸ್ತಿದಾರೋ ಅವರೇ ಮುಂದೊಂದು ದಿನ ನಮ್ಮ ನಮ್ಮನ್ನು ಅದಕ್ಕೂ ಹೇಳ್ತಾರೆ, ನೀನು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದಕ್ಕೆ ತಾನೇ ನಿನ್ನ ಮಗು ಈ ಥರ ಆರೋಗ್ಯ ತಪ್ಪಿರೋದು, ನೀನು ಕೆಲ್ಸಕ್ಕೆ ಹೋಗದೆ ಮನೇಲಿದ್ದಿದ್ರೆ ನಿನ್ನ ಮಗು ಚೆನ್ನಾಗಿರ್ತಿತ್ತು, ಒಳ್ಳೆ ಬುದ್ಧಿ ಕಲಿತಿದ್ದ, ಒಳ್ಳೆ ವಿದ್ಯಾವಂತನಾಗ್ತಿದ್ದ, ನೀ ಕೆಲಸ ಕೆಲಸ ಅಂತ ಸುತ್ಕೊಂಡು ಹೋದೆ, ಅದಕ್ಕೆ ನಿನ್ನ ಮಗ ದಾರಿ ತಪ್ಪಿದ್ದಾನೆ ಅಂತ ಅನ್ನೋ ಹಂಗೂ ಅಂತಾರೆ ಹಿಂಗೂ ಅಂತಾರೆ. ನಾನು ಹೇಳೋದಿಷ್ಟೇ, ನೀವು ಆಮೇಲೆ ನೀವು ಪಶ್ಚ ಪಕ್ಷತಾಪ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಇವಾಗಲೇ ಹೇಳ್ತೀನಿ ಕೇಳಿ, ಆ ಮಕ್ಕಳ ಬಾಲ್ಯವನ್ನು ತಾಯಂದಿರು ನೆನಪಿಟ್ಕೊಂಡಿರೋ ಹಾಗೆ ತಂದೆಗಳು ನೆನಪಿಟ್ಕೊಳಕ್ಕಾಗೋದಿಲ್ಲ. ತಾಯಂದಿರು ವರ್ಣನೆ ಮಾಡೋ ಹಾಗೆ ನನ್ನ ಮಗ ಹೀಗಿದ್ದ, ಆಗಿದ್ದ, ನನ್ನ ಮಗ ಈ ತುಂಟಾಟ ಮಾಡ್ತಾ ಇದ್ದ, ಆ ಥರ ತುಂಟಾಟ ಮಾಡ್ತಾ ಇದ್ದ, ಈ ಥರ ನಗ್ತಾ ಇದ್ದ, ಈ ಥರ ಕೂರ್ತಾ ಇದ್ದ, ಪ್ರತಿ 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 ಒಂದು ಇಂಚಿಂಚು ಹೇಳೋದು ತಾಯಿಯಿಂದ ಮಾತ್ರ ಸಾಧ್ಯ. ಖಂಡಿತ ಆ ಜೀವನದ ಆ ಒಂದು ಖುಷಿನ, ಆ ಕ್ಷಣನ ಯಾವತ್ತಿಗೂ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ನಾವು ಹುಟ್ಟಿದ ಮಗುವಿನಿಂದ ಹಿಡಿದು ಐದು ವರ್ಷ ಮಗು ತನಕ ಇರೋ ಲೋಕನೇ ಬೇರೆ ಮಕ್ಕಳದು. ಐದು ವರ್ಷದಿಂದ ಹತ್ತು ವರ್ಷ ತನಕ ಅದೊಂಥರ ಲೋಕ ಆಗಿರುತ್ತೆ. ಇವೆರಡು ಲೋಕನ ಖಂಡಿತ ಮರ್ತ್ಕೊಳ್ಳೋಕೆ ಹೋಗ್ಬೇಡಿ. ಐದು ವರ್ಷದ ತನಕ ತಾಯಿಯ ಅವಶ್ಯಕತೆ ತುಂಬ ಇದೆ. ತಾಯಿ ಇಲ್ಲದೆ ಜೀವನನೇ ಇಲ್ಲ ಮಕ್ಕಳಿಗೆ ಅಂತಲೇ ಹೇಳ್ತೀನಿ. ನಿಜಕ್ಕೂ ಮಕ್ಕಳನ್ನ ಆ ಟೈಮಲ್ಲಿ ಒಂಟಿಯಾಗಿ ಬಿಟ್ಟಾಗ ಆ ಒಂಟಿತನ ಮನಸ್ಸಲ್ಲಿ ಎಮ್ಮರವಾಗಿ ಬೆಳೆದು ಏನು ಬೇಕಾದ್ರೂ ಆಗ್ಬೋದು, ಯಾವ ರೀತಿ ಬೇಕಾದರೂ ಮನಸ್ಸು ಮಾರ್ಪಾಡವಾಗ್ಬೋದು. ಯಾಕೆಂದರೆ ಪುಟ್ ಪುಟ್ ಮಕ್ಕಳಲ್ಲಿ ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ಅಥವಾ ಬರೆದು ತೋರಿಸೋದಕ್ಕೂ ಬರೋದಿಲ್ಲ, ಏನೂ ಇಲ್ಲ, ಬರೀ ಅಳೋದೊಂದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ. ಅಷ್ಟು ಬಿಟ್ಟರೆ ಏನು ಗೊತ್ತಿದೆ ಪುಟ್ ಪುಟ್ ಮಕ್ಕಳಿಗೆ ಅಲ್ವಾ? ಅದನ್ನು ನನ್ನ ತಾಯಿಯಾಗಿರೋಳು ಅರ್ಥ ಮಾಡಿಕೊಂಡು ಆ ಮಗುನ ಚೆನ್ನಾಗಿ ನೋಡಿಕೊಂಡು ಅದಕ್ಕೊಂದು ಪ್ರೀತಿ ಕೊಟ್ಟು ಒಂದು ಅದು ಕೇಳೋದಷ್ಟೇ. ಒಂದು ಅಮ್ಮನಿಂದ ಒಂದು ಪಪ್ಪಿ ಕೊಡಬೇಕು, ಅಮ್ಮನ ತೋಳಲ್ಲಿ ಮಲ್ಕೋಬೇಕು, ಅಮ್ಮನ ಹೆಗಲ ಮೇಲೆ ಮಲ್ಕೋಬೇಕು, ಅಮ್ಮನ ತೊಡೆ ಮೇಲೆ ಮಲ್ಕೋಬೇಕು, ಅಮ್ಮ ನನ್ನನ್ನು ಮುದ್ದಾಡಬೇಕು, ಬೇರೆ ಯಾರನ್ನು ಮುದ್ದಾಡಬಾರ್ದು, ನನ್ನನ್ನು ಮಾತ್ರ ಮುದ್ದಾಡಬೇಕು ಅಂತ ಬಯಸುತ್ತೆ. ಅದಕ್ಕೆ ಕೇಳೋದು ಏನೋ ತಪ್ಪಲ್ಲ, ಅದ್ರ ಅದ್ರ ಹಕ್ಕು ಅದು ಕೇಳುತ್ತೆ. ನಮ್ಮದು ಅಷ್ಟೇ, ನಮ್ಮದು ಸಹ ಕರ್ತವ್ಯನೇ ಆ ಮಕ್ಕಳನ್ನ ನೋಡ್ಕೊಳ್ಳೋದು, ಸಾಕೋದು, ದಾರಿ ತೋರಿಸೋದು ನಮ್ಮ ಕರ್ತವ್ಯನೇ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನನ್ನಿಸ್ತು? ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಜೀವನದಲ್ಲಿ ಸಾವಿರ ಜನ ಸಾವಿರ ಥರ ಅಂದ್ಕೊಳ್ಳಿ, ನಮ್ಮ ಲೈಫಲ್ಲಿ ನಮಗೇನು ಬೇಕು ಏನು ಬೇಡ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ, ನಾವು ಅದೇ ಥರನೇ ನಡಿಬೇಕು. ಬೇರೆಯವ್ರ ಮಾತಿಗೆ ನಾವು ತಲೆ ಕೆಡಿಸ್ಕೊಂತ ಕೂತ್ಕೊಂಡ್ರೆ ನಮ್ಮ ಜೀವನನ ಅವರು ಸರಿ ಮಾಡೋಕ್ಕೆ ಬರಲ್ಲ, ನಮ್ಮ ಜೀವನನ ಅವ್ರು ಕಟ್ಟಾಳೋದಕ್ಕೆ ಯಾರೂ ಅಲ್ಲ. ನಮ್ಮ ಬದುಕಲ್ಲಿ ಆಗು ಹೋಗುಗಳು, ನಮ್ಮ ಜೀವನನ ಎಲ್ಲಿಗೆ ನಾವು ತಗೊಂಡೋಗ್ಬೇಕು, ಎಲ್ಲಿ ನಮ್ಮ ಜೀವನನ ತಗೊಂಡೋಗಿ ನಿಲ್ಲಿಸ್ಬೇಕು, ಹೆಂಗೆ ಉದ್ಧಾರ ಮಾಡಬೇಕು ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ ಹೊರತು ಬೇರೆಯವ್ರಿಗಲ್ಲ. ಬೇರೆಯವ್ರು ಹೇಗಾದರೂ ಅಂದ್ಕೊಳ್ಳಿ, ಯಾವ ರೀತಿನಾದರೂ ಅಂದ್ಕೊಳ್ಳಿ, ಖಂಡಿತ ಮನಸ್ಸಿಗೆ ಹಾಕೋಬೇಡಿ. ನಿಮ್ಮ ಕರ್ತವ್ಯಕ್ಕೋಸ್ಕರ ಏನಾದ್ರು ಕೆಲಸ ಅಂತ ಬಿಟ್ಟಿದ್ರೆ ಖಂಡಿತ ತಪ್ಪಲ್ಲ, ಮುಂದೊಂದು ದಿನ ಆ ಕೆಲಸಕ್ಕೆ ನೀವು ಸೇರ್ತಿ ಸೇರೇ ಸೇರ್ತೀರ. ಆದರೆ ಅಲ್ಲಿವರೆಗೂ ಖಂಡಿತ ಟೈಮನ್ನು ವೇಸ್ಟ್ ಮಾಡೋಕೆ ಹೋಗಬೇಡಿ. ಅದನ್ನು ಒಂದು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋ ಹಾಗೆ ಒಳ್ಳೊಳ್ಳೆ ಬುಕ್ಕುಗಳನ್ನು ಓದೋದು, ನಿಮ್ಮ ಎಜುಕೇಷನ್ನ ಬೇರೆ ರೀತಿಯಲ್ಲಿ ನೀವು ತೊಗೊಂಡು ಹೋಗ್ಬೋದು, ಸೈಡ್ ಕೋರ್ಸ್ಗಳಿರ್ತವೆ, ಅದನ್ನೆಲ್ಲ ಖಂಡಿತ ನೀವು ಮಾಡ್ಕೋಬೋದು.
ಎಕ್ಸ್ಟ್ರಾ ನೀವೇನಾರು ಕೋಚಿಂಗ್ ಕಲಿಯೋದಾದ್ರೂ ಸಹ ಆನ್ಲೈನಲ್ಲಿ ನೀವು ಕಲಿಬೋದು. ನಿಮ್ಮ ನಿಮ್ಮ ಈಗಿರೋ ಕೆಲಸಕ್ಕಿಂತ ಇನ್ನೂ ಬೆಟರ್ ಆಗಿರೋ, ಚೆನ್ನಾಗಿರೋ, ಚೆನ್ನಾಗಿ ಸಂಬಳ ಬರುವಂಥ ಕೆಲಸ ಖಂಡಿತ ಸಿಗುತ್ತೆ ಇದನ್ನೆಲ್ಲ ಕಲ್ತ್ರೆ. ಏಕೆಂದರೆ ಮನೇಲಿದ್ದು ಟೈಮ್ ವೇಸ್ಟ್ ಮಾಡೋದು ಬೇಡ. ಟಮ್ ಮನೇಲಿ ಇದ್ಕೊಂಡು ಇದನ್ನೆಲ್ಲ ಸಾಧನೆ ಮಾಡೋದು ಹೆಣ್ಣಿಗೆ ಮಾತ್ರ ಸಾಧ್ಯ, ಗಂಡಸರ ಕೈಲಿ ಇವೆಲ್ಲ ಆಗಲ್ಲ. ಮಕ್ಕಳು ನೋಡಿಕೊಂಡು, ಮನೆ ಕೆಲಸ ನೋಡಿಕೊಂಡು, ತನಗೆ ಬೇಕಾಗಿರೋವಂಥದ್ದು ಅದು ಏನೇ ಕಲೆ ಆಗಿರ್ಬೋದು. ಕೆಲವ್ರಿಗೆ ಒಬ್ಬೊಬ್ರಿಗೂ ಒಂದೊಂದು ರೀತಿ ಕಲೆ ಇರುತ್ತೆ, ಆಯಿತಾ? ಅದನ್ನೆಲ್ಲನೂ ಪ್ರತಿಯೊಂದು ಕಲೆನೂ ತನ್ನಂತೆ ತಾನು ಮಾಡ್ಕೋಬೇಕು, ಮಾಡ್ಕೊಳ್ಳೋದು ಹೆಣ್ಣಿಂದ ಮಾತ್ರ ಸಾಧ್ಯ. ಎಣ್ಣೆ ಆದಿ, ಎಣ್ಣೆ ಅಂತ್ಯ, ಆಯಿತಾ? ಆ ಆದಿಶಕ್ತಿ ಇದ್ದಾಳಲ್ಲ, ಅವಳಿಗಿರೋ ಶಕ್ತಿ ಬೇರೆ ಯಾರಿಗೂ ಇಲ್ಲ ಸ್ನೇಹಿತರೆ. ಅದೇ ಹೆಣ್ಣು ಹೆಣ್ಣಿಗೆ ಶತ್ರು ಆಗಿರ್ತಾಳೆ. ಹಂಗ್ಸೋದು ಅವಳೆ, ಹೀಯಾಳ್ಸೋಳು ಅವಳೆ, ಚುಚ್ಚಿ ಚುಚ್ಚಿ ಮಾತಾಡೋದು ಅವಳೆ, ಹೌದಲ್ವಾ? ಹಾಗಾಗಿ ಯಾರ ಮಾತನ್ನು ಕೇಳೋದಕ್ಕೆ ಹೋಗ್ಬೇಡಿ. ನಿಮಗೆ ಸಾಧ್ಯ ಆಯ್ತಾ ಬೇರೆಯವ್ರಿಗೆ ನಾಲ್ಕು ಬುದ್ಧಿ ಮಾತು ಹೇಳ್ತೀರಾ, ಆ ಟೈಮಲ್ಲಿ ನೀವೇನಾದ್ರೂ ಅವ್ರು ಅನ್ಬೋದು, ನೀನೇ ನೀನೇ ಓದ್ಬಿಟ್ಟು ಮನೇಲಿದ್ದೀಯಾ, ನಿನಗೆ ನೀನು ಯಾಕೆ ನನ್ನ ಮಕ್ಳ ಬಗ್ಗೆ ಮಾತಾಡ್ತೀಯ, ನನ್ನ ಮಗನ ಓದು ಅಂತೀಯ, ಕೆಲಸ ಸೇರ್ಕೊ ಅಂತೀಯ, ಫಸ್ಟ್ ಇಷ್ಟೆಲ್ಲ ಓದಿ ಏನು ದಬಾಕ್ತೀಯ ನೀವು ಓದು ಅಂತ, ಹೌದಾ ಅಲ್ವಾ? ಹಾಗಾಗಿ ಇನ್ನೊಬ್ರಿಗೆ ಬುದ್ಧಿ ಹೋದ ಹೇಳಕ್ ಹೋಗ್ಬೇಡಿ. ಸಮಯ ಬರೋ ತನಕ ಕಾಯಿರಿ. ಸಮಯ ಬಂದಾಗ ಯಾರ್ಯಾರಿಗೆ ಏನೇನು ಉತ್ತರ ಕೊಡಬೇಕು ಕೊಟ್ಟು ಮುಂದೆ ಬೆಟರ್ ಏನು ಮನೇಲಿ ಇರ್ತೀರಲ್ಲ ಒಂದು ಐದು ವರ್ಷ, ಆ ಟೈಮನ್ನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ಸೇರ್ಕೊಂಡಾಗ ಬೆಟರ್ ಬೆಟರ್ ಆಗಿರೋ ಒಂದು ಕೆಲಸ, ಸ್ಯಾಲ್ರಿ, ಒಂದು ಎಲ್ಲ ರೀತಿಯಲ್ಲೂ ಅನುಕೂಲ ಆಗಿರೋ ಹಂಗೆ ಸೇರ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಐದು ವರ್ಷ ಅಂದರೆ ಸುಮ್ಮನೆ ಅಲ್ಲ, ಪ್ರತಿ ಕ್ಷಣನೂ ಯಾವತ್ತೂ ವಾಪಸ್ ಬರೋದಿಲ್ಲ. ನಿಯತ್ತಾಗಿರೋದು ಸಮಯ ಮಾತ್ರ. ಗಡಿಯಾರ ಹೆಂಗೆ ಹೋಗ್ಬೋದು, ಆದರೆ ಸಮಯ ಅನ್ನೋದು ಅವನು ಬಡವ ಆಗಿರಲಿ, ಬಲಿದಾಗಿರಲಿ, ಒಬ್ಬ ಶ್ರೀಮಂತ ಆಗಿರಲಿ, ಯಾರೇ ಆದ್ರೂ ಒಂದೇ ರೀತಿ ನಡ್ಕೊಳ್ಳೋದು ನೋಡಿ. ನಿಯತ್ತು ಅಂತಂದರೆ ಅದೊಂದೇ ನೋಡಿ. ಹಾಗಾಗಿ ಆ ಸಮಯ ಮತ್ತೆ ಎಂದಿಗೂ ಬರೋದಿಲ್ಲ. ಕಳ್ಕೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ, ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕ್ತೀರಾ, ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಆ ಕಮೆಂಟ್ಗಳಿಗೆಲ್ಲ ಉತ್ತರ ಕೊಡ್ತೀನಿ, ಕೊಟ್ಟಿದ್ದೀನಿ ಕೂಡ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಖಂಡಿತ ಅದಕ್ಕೆಲ್ಲರಿಂದಲೂ ಉತ್ತರ ಸಿಗುತ್ತೆ ಅಂತ ಹೇಳ್ತೀರಾ, ಇರ್ತೀರಾ ಖಂಡಿತ ಮನೆಯಲ್ಲಿ ಅಂಥವರೆಲ್ಲ ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.